ಆರನೇ ತರಗತಿ ಕನ್ನಡ ಗದ್ಯಭಾಗ ಒಂಬತ್ತು ಎದೆ ಕುಂದದ ತೀರರು ಪ್ರಶ್ನೋತ್ತರಗಳು ವೃತ್ತಿಕಾರರ ಪರಿಚಯ ಎಂಎನ್ ಸುಂದರ ರಾಜ ಸ್ಥಳ ಚಿತ್ರದುರ್ಗ ಜಿಲ್ಲೆಯ ದುಮ್ಮಿ ವೃತ್ತಿ ಪ್ರಾಧ್ಯಾಪಕರು ಕೃತಿಗಳು ಹುಡುಕಾಟ ನನ್ನ ಜೀವನ ನನ್ನ ಆದಿ ಮುಂತಾದವು ಜೂಲಿಯೋ ಇಗ್ಲೇಸಿಯಸ್ ವ್ಯಕ್ತಿ ಚಿತ್ರಣವನ್ನು ಅವರ ಹಿರಿಯರ ಆದಿ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳೇ ಎದೆ ಕುಂದದ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ ಪದಗಳ ಅರ್ಥ ಅನಿವಾರ್ಯ ತಪ್ಪಿಸಲಾಗದ ಆಲ್ಬಂ ಹಾಡುಗಳ ಧ್ವನಿ ಸುರುಳಿ ಕಣ್ಮಣಿ ಅಚ್ಚುಮೆಚ್ಚಾದ ಚಿಕಿತ್ಸೆ ವೈದ್ಯೋಪಚಾರ ದಾಖಲೆ ಯಾರು ಮಾಡಿರದ ಅದೃಷ್ಟ ಭಾಗ್ಯ ಎದೆ ಕುಂದು ಭಯಪಡು ಗಿಟಾರ ಸಂಗೀತದ ಒಂದು ತಂತಿ ವಾದ್ಯ ಕಲೀನ ಮಗ್ನವಾಗೋ ಅಥವಾ ಆಸಕ್ತನಾಗು ದಾದಿ ಸೇವಕಿ ಪರಿಣತಿ ಕುಶಲತೆ ಭಾಜನ ಪಾತ್ರ ಮಿನುಗು ಒಳೆಯುವುದು ವ್ಯಾಧಿ ರೋಗ ಸಿದ್ಧಾಂತ ನಿರ್ಧರಿಸಪಟ್ಟ ತತ್ವ ಸ್ವಾಭಿಮಾನ ಆತ್ಮಗೌರವ ಪರಿಶ್ರಮ ವಿಶೇಷ ಶ್ರಮ ಭೀಕರ ಭಯಂಕರ ಯಶಸ್ಸು ಗೆಲುವು ವೃತ್ತಿ ಉದ್ಯೋಗ ಸ್ಫೂರ್ತಿ ಪ್ರೇರಣೆ ಸ್ವಾವಲಂಬನೆ ಇನ್ನೊಬ್ಬರನ್ನು ಆಶ್ರಯಿಸದಿರುವುದು ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಜೂಲಿಯೋ ಇಗ್ಲೇಸಿಯಸ್ ಯಾವ ದೇಶದವನು ಉತ್ತರ ಜೂಲಿಯೋ ಇಗ್ಲೇಸಿಯಸ್ ಸ್ಪೇನ್ ದೇಶದವನು ಪ್ರಶ್ನೆ ಎರಡು ಬಾಲಕ ಜೂಲಿಯೋ ಇಗ್ಲೇಸಿಯಸ್ ತಾನು ಮುಂದೆ ಏನಾಗಬೇಕೆಂದು ಬಯಸಿದ್ದನು ಉತ್ತರ ಬಾಲಕ ಜೂಲಿಯೋ ಇಗ್ಲೇಸಿಯಸ್ ತಾನು ಮುಂದೆ ವಿಶ್ವದ ಗೋಲ್ ಕೀಪರನಾಗಬೇಕೆಂದು ಬಯಸಿದ್ದನು ಪ್ರಶ್ನೆ ಮೂರು ಜೂಲಿಯೋ ಇಗ್ಲೇಸಿಯಸ್ ತನ್ನ ದುಃಖವನ್ನು ಹೇಗೆ ಮರೆತನು ಉತ್ತರ ಜೂಲಿಯೋ ಇಗ್ಲೇಸಿಯಸ್ ತನ್ನ ದುಃಖವನ್ನು ಆಡುಗಳನ್ನು ಪಡೆದು ತಾನೇ ಆಡುವ ಮೂಲಕ ಮರೆತನು ಪ್ರಶ್ನೆ ನಾಲ್ಕು ಮಾಲದಿ ಹೊಳ್ಳ ಅವರ ತಂದೆ ತಾಯಿಗಳ ಹೆಸರೇನು ಉತ್ತರ ಮಾಲತಿ ಹೊಳ್ಳ ಅವರ ತಂದೆ ಕೃಷ್ಣಮೂರ್ತಿ ಹೊಳ್ಳ ಮತ್ತು ತಾಯಿ ಪದ್ಮಾವತಿ ಪ್ರಶ್ನೆ ಐದು ಮಾಲದಿ ಅವರಿಗೆ ಬಾಲ್ಯದಲ್ಲೇ ತಗುಲಿದ ರೋಗ ಯಾವುದು ಉತ್ತರ ಮಾಲತಿ ಅವರಿಗೆ ಬಾಲ್ಯದಲ್ಲೇ ತಗುಲಿದ ರೋಗ ಪೋಲಿಯೋ ಪ್ರಶ್ನೆ ಆರು ಮಾಲತಿ ಅವರು ಚೆನ್ನೈನಲ್ಲಿ ಚಿಕಿತ್ಸೆ ಪಡೆದ ಪುನರ್ವಸತಿ ಕೇಂದ್ರ ಯಾವುದು ಉತ್ತರ ಮಾಲತಿ ಅವರು ಚೆನ್ನೈನಲ್ಲಿ ಚಿಕಿತ್ಸೆ ಪಡೆದ ಪುನರ್ವಸತಿ ಕೇಂದ್ರ ದತ್ತೇಯ ಮೆಡಿಕಲ್ ಸೆಂಟರ್ ಪ್ರಶ್ನೆ ಏಳು ಮಾಲತಿ ಒಳ್ಳ ಗಳಿಸಿದ ಮೂರು ಮುಖ್ಯ ಪ್ರಶಸ್ತಿಗಳು ಯಾವುವು ಉತ್ತರ ಭಾರತ ಸರ್ಕಾರದ ಅರ್ಜುನ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ ಕರ್ನಾಟಕದ ಏಕಲವ್ಯ ಪ್ರಶಸ್ತಿ ಮಾಲತಿ ಒಳ್ಳ ಗಳಿಸಿದ ಮೂರು ಮುಖ್ಯ ಪ್ರಶಸ್ತಿಗಳಾಗಿವೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸ್ರಿ ಪ್ರಶ್ನೆ ಒಂದು ಜೂಲಿಯೋ ಇಗ್ಲೇಸಿಸ್ ಫುಟ್ಬಾಲ್ ಆಟದಲ್ಲಿ ಯಾವ ರೀತಿ ಯಶಸ್ಸು ಸಾಧಿಸಿದ್ದರು ಉತ್ತರ ಜೂಲಿಯೋ ಇಗ್ಲಿಯಸಿಸ್ ಫುಟ್ಬಾಲ್ ಆಟದ ಮೂಲಕ ತಮ್ಮ ದೇಶಕ್ಕೆ ಕೀರ್ತಿ ತರಬೇಕು ಎಂಬ ಅಂಬಲದಿಂದ ರಿಯಲ್ ಕ್ಲಬ್ ಕ್ಲಬ್ಗೆ ಸೇರಿ ಅವರು ಆ ಆಟವನ್ನು ನಿರಂತರ ಅಭ್ಯಾಸ ಮಾಡಿ ತನ್ನ ನೇ ವಯಸ್ಸಿಗೆ ಉತ್ತಮ ಗೋಲ್ ಕೀಪರ್‌ನಾಗಿ ರಾಷ್ಟ್ರ ಮಟ್ಟದವರಿಗೂ ಯಶಸ್ಸು ಸಾಧಿಸಿದ್ದರು ಪ್ರಶ್ನೆ ಏಳು ಜೂಲಿಯೋ ಯಾವ ಕನಸು ಹೊಂದಿದ್ದನು ಅದು ನುಚ್ಚು ನೂರಾದದ್ದು ಹೇಗೆ ಉತ್ತರ ಜೂಲಿಯೋ ಫುಟ್ಬಾಲ್ ಆಟದಲ್ಲಿ ವಿಶ್ವದ ಗೋಲ್ ಕೀಪರ್ನಾಗುವ ಕನಸು ಹೊಂದಿದ್ದನು ಆದರೆ ಒಮ್ಮೆ ಸ್ನೇಹಿತರ ಜೊತೆ ಕಾರಿನಲ್ಲಿ ಹೋಗುವಾಗ ಭೀಕರ ಅಪಘಾತಕ್ಕೆ ಒಳಗಾದ ಆಸ್ಪತ್ರೆ ಸೇರಿದ ಅಲ್ಲಿ ಚಿಕಿತ್ಸೆಯನ್ನೂ ನಡೆಯಿತು ಆದರೆ ಸೊಂಟದ ಕೆಳಭಾಗ ಸಂಪೂರ್ಣ ಶಕ್ತಿಯನ್ನು ಕಳೆದುಕೊಂಡಿತು ಇದರಿಂದ ವಿಶ್ವದ ಗೋಲ್ ಕೀಪರನಾಗುವ ಅವನ ಕನಸು ನುಚ್ಚು ನೂರಾಯಿತು ಪ್ರಶ್ನೆ ಮೂರು ಜೂಲಿಯೋ ಇಕ್ಲೇಸಿಯಸ್ ಸಂಗೀತ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಳೇನು ಉತ್ತರ ಜೂಲಿಯೋ ಇಕ್ಲೇಸಿಯಸ್ ಅವರು ಹಾಡನ್ನು ಬರೆದು ಸ್ವತಃ ತಾವೇ ಆ ಹಾಡುಗಳನ್ನು ಹಾಡುತ್ತಿದ್ದರು ಜೀವನ ಹೀಗೆ ಸಾಗುತ್ತಿದೆ ಎಂಬ ಹೆಸರಿನ ಹಾಡುಗಳ ಆಲ್ಬಂಗಳನ್ನು ಹೊರೆತಂದರು ಅದು ವಿಶ್ವಾದ್ಯಂತ ಜನಪ್ರಿಯವಾಗಿ ಮುನ್ನೂರು ಮಿಲಿಯನ್ ಆಲ್ಬಂಗಳು ಮಾರಾಟವಾದವು ವಿಶ್ವದ ಹತ್ತು ಪ್ರಮುಖ ಗಾಯಕರಲ್ಲಿ ಜೂಲಿಯೋ ಸಹ ಒಬ್ಬನಾದನು ಪ್ರಶ್ನೆ ನಾಲ್ಕು ಮಾಲತಿ ಅವರನ್ನು ಆಕ್ರಮಿಸಿದ ರೋಗದ ಲಕ್ಷಣವೇನು ಉತ್ತರ ಮಾಲತಿ ಅವರನ್ನು ಆಕ್ರಮಿಸಿದ ರೋಗದ ಲಕ್ಷಣವೆಂದರೆ ಕೈಕಾಲುಗಳು ಶಕ್ತಿಹೀನವಾಗಿ ಶರೀರ ದುರ್ಬಲತೆಯನ್ನು ಹೊಂದುವುದು ಪ್ರಶ್ನೆ ಐದು ಅಹಮದಾಬಾದಿನಲ್ಲಿ ನಡೆದ ಗಾಲಿ ಕುರ್ಚಿಯ ಓಟದ ಸ್ಪರ್ಧೆಯಲ್ಲಿ ಮಾಲದಿ ಹೊಳ್ಳ ಜಯಗಳಿಸಿದ್ದುದರ ವಿಶೇಷವೇನು ಉತ್ತರ ಅಹಮದಾಬಾದಿನಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಗಾಲಿ ಕುರ್ಚಿಯ ಓಟದ ಸ್ಪರ್ಧೆಗೆ ಬೇರೆ ಮಹಿಳಾ ಸ್ಪರ್ಧಿಗಳೇ ಇರಲಿಲ್ಲ ಆಗ ಮಾಲತಿ ಪುರುಷ ಸ್ಪರ್ಧಿಗಳೊಂದಿಗೆ ಸ್ಪರ್ಧಿಸಬೇಕಾಯಿತು ಅವರೆಲ್ಲ ಆಗಲೇ ಹೆಸರು ಮಾಡಿದವರು ಮಾಲತಿಯೇ ಗೆದ್ದರು ಒಬ್ಬ ಮಹಿಳೆ ಪುರುಷರನ್ನು ಹಿಮ್ಮೈತಿಸಿ ಬಹುಮಾನ ಪಡೆದುಕೊಂಡಿದ್ದು ವಿಶೇಷವಾಗಿದೆ ಪ್ರಶ್ನೆ ಆರು ಕ್ರೀಡೆಗಳತ್ತ ಮಾಲತಿಯವರಿಗೆ ಒಲವು ಬೆಳೆಯಲು ಕಾರಣವೇನು ಉತ್ತರ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಬೆಂಗಳೂರಿನ ಮಹಾರಾಣಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾಗ ತಂದೆಯ ಪ್ರೋತ್ಸಾಹದ ನುಡಿಗಳು ಮಾಲತಿಗೆ ಧೈರ್ಯ ನೀಡಿದವು ಅದೇ ವರ್ಷ ರಾಷ್ಟ್ರೀಯ ಅಂಗವಿಕಲರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎರಡು ಚಿನ್ನದ ಪದಕ ಎರಡು ಬೆಳ್ಳಿಯ ಪದಕಗಳನ್ನು ಗಳಿಸಿದ ಒಳ್ಳ ಸಾಧನೆಯ ಹಾದಿಯಲ್ಲಿ ಮುಂದುವರೆದರು ಈ ಯಶಸ್ಸು ಕ್ರೀಡೆಗಳತ್ತ ಅವರ ಒಲವು ಬೆಳೆಯಲು ಕಾರಣವಾಯಿತು ಪ್ರಶ್ನೆ ಎರಡು ಸಾಮಾಜಿಕ ಸೇವೆಯಲ್ಲಿ ಮಾಲತಿ ಹೇಗೆ ಕ್ರಿಯಾಶೀಲರಾಗಿದ್ದಾರೆ ಉತ್ತರ ಮಾಲತಿಹಳ್ಳ ತಮ್ಮಂತೆಯೇ ವಿಕಲಚೇತನರಾದ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಆಶ್ರಯ ಶಿಕ್ಷಣ ವೈದ್ಯಕೀಯ ನೆರವು ನೀಡುವ ಸಲುವಾಗಿ ಮಾತು ಫೌಂಡೇಶನ್ ಎಂಬ ಸೇವಾ ಸಂಸ್ಥೆಯನ್ನು ಪ್ರಾರಂಭಿಸುವುದರ ಮೂಲಕ ಸಾಮಾಜಿಕ ಸೇವೆಯಲ್ಲಿ ಮಾಲತಿ ಕ್ರಿಯಾಶೀಲರಾಗಿದ್ದಾರೆ ಪ್ರಶ್ನೆ ಎಂಟು ಮಾಲತಿ ಒಳ್ಳ ಜೀವನದಲ್ಲಿ ಕಂಡುಕೊಂಡ ಸಿದ್ಧಾಂತವೇನು ಉತ್ತರ ಕೀಳಿರಿಮೆಗಿಂತ ಮಿಗಿಲಿಯಾದ ಅಂಕ ವೈಕಲ್ಯವಿಲ್ಲ ನಾವು ನಗುತ್ತಲೇ ಜೀವನವನ್ನು ಎದುರಿಸಬೇಕು ಎನ್ನುವುದು ಮಾಲತಿ ಒಳ್ಳ ಜೀವನದಲ್ಲಿ ಕಂಡುಕೊಂಡ ಸಿದ್ಧಾಂತವಾಗಿದೆ ಬಿಟ್ಟ ಸ್ಥಳಗಳನ್ನು ನೀಡಿರುವ ಆಯ್ಕೆಯ ಉತ್ತರಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ ಆರಿಸಿ ಬರೆಯಲಾಗಿದೆ ಒಂದು ಪೋಲಿಯೋ ಎಂಬುದು ಡ್ಯಾಸ್ ಬರುವ ವ್ಯಾಧಿ ಆಯ್ಕೆಗಳು ಮಕ್ಕಳಿಗೆ ವಯಸ್ಕರಿಗೆ ಸರಿಯಾದ ಆಯ್ಕೆ ಮಕ್ಕಳಿಗೆ ಪೋಲಿಯೋ ಎಂಬುದು ಮಕ್ಕಳಿಗೆ ಬರುವ ವ್ಯಾಧಿ ಎರಡು ಮಾತೃ ಫೌಂಡೇಶನ್ ಡ್ಯಾಸ್ ಪ್ರದೇಶದ ಮಕ್ಕಳಿಗಾಗಿ ಸ್ಥಾಪಿಸಿದ ಸೇವಾ ಸಂಸ್ಥೆ ಆಯ್ಕೆಗಳು ನಗರ ಗ್ರಾಮಾಂತರ ಸರಿಯಾದ ಆಯ್ಕೆ ಗ್ರಾಮಾಂತರ ಮಾತೃ ಫೌಂಡೇಶನ್ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗಾಗಿ ಸ್ಥಾಪಿಸಿದ ಸೇವಾ ಸಂಸ್ಥೆ ಮೂರು ಭಾರತ ಸರ್ಕಾರ ಮಾಲತಿ ಅವರಿಗೆ ಡ್ಯಾಸ್ ಪ್ರಶಸ್ತಿಯನ್ನು ಎರಡ್ ಸಾವಿರದ ಒಂದರಲ್ಲಿ ನೀಡಿತು ಆಯ್ಕೆಗಳು ಪದ್ಮಭೂಷಣ ಪದ್ಮಶ್ರೀ ಸರಿಯಾದ ಆಯ್ಕೆ ಪದ್ಮಶ್ರೀ ಭಾರತ ಸರ್ಕಾರ ಮಾಲತಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಎರಡ್ ಸಾವಿರದ ಒಂದರಲ್ಲಿ ನೀಡಿತು ನಾಲ್ಕು ಹೊಳ್ಳ ಅವರು ಕಾಲೇಜು ಶಿಕ್ಷಣ ಡ್ಯಾಸ್ ನಲ್ಲಿ ನಡೆಯಿತು ಆಯ್ಕೆಗಳು ಬೆಂಗಳೂರು ಮದ್ರಾಸ್ ಸರಿಯಾದ ಆಯ್ಕೆ ಬೆಂಗಳೂರು ಮಾಲದಿಒಳ ಅವರ ಕಾಲೇಜು ಶಿಕ್ಷಣ ಬೆಂಗಳೂರಿನಲ್ಲಿ ನಡೆಯಿತು ಐದು ಮಾಲದಿ ಒಳ್ಳಾರ ತಂದೆ ತಾಯಿಗಳ ಊರು ಡ್ಯಾಸ್ ಜಿಲ್ಲೆಯಲ್ಲಿದೆ ಆಯ್ಕೆಗಳು ಶಿವಮೊಗ್ಗ ಉಡುಪಿ ಸರಿಯಾದ ಆಯ್ಕೆ ಉಡುಪಿ ಮಾಲದಿ ಒಳ್ಳಾರ ತಂದೆ ತಾಯಿಗಳ ಊರು ಉಡುಪಿ ಜಿಲ್ಲೆಯಲ್ಲಿದೆ ಆರು ಜೂಲಿಯ ಆಸ್ಪತ್ರೆಯಲ್ಲಿದ್ದಾಗ ದಾದಿಯೊಬ್ಬಳು ಡ್ಯಾಸ್ ಒಂದನ್ನು ತಂದುಕೊಟ್ಟಳು ಆಯ್ಕೆಗಳು ಗಿಟಾರು ಪಿಟೀಲು ಸರಿಯಾದ ಆಯ್ಕೆ ಗಿಟಾರು ಜೂಲಿಯೋ ಆಸ್ಪತ್ರೆಯಲ್ಲಿದ್ದಾಗ ದಾದಿಯೊಬ್ಬಳು ಗಿಟಾರು ಒಂದನ್ನು ತಂದುಕೊಟ್ಟಳು ಏಳು ಜೂಲಿಯೋ ತನ್ನ ಇಪ್ಪತ್ತನೇ ವಯಸ್ಸಿನಲ್ಲಿ ಫುಟ್ಬಾಲ್ ಆಟದಲ್ಲಿ ಉತ್ತಮ ಡ್ಯಾಶ್ ಎಂಬ ಖ್ಯಾತಿ ಪಡೆದನು ಆಯ್ಕೆಗಳು ಗೋಲ್ ಕೀಪರ್ ನಾಯಕ ಸರಿಯಾದ ಆಯ್ಕೆ ಗೋಲ್ಕೀಪರ್ ಜೂಲಿಯೋ ತನ್ನ ಇಪ್ಪತ್ತನೇ ವಯಸ್ಸಿಗೆ ಫುಟ್ಬಾಲ್ ಆಟದಲ್ಲಿ ಉತ್ತಮ ಗೋಲ್ ಕೀಪರ್ ಎಂಬ ಖ್ಯಾತಿ ಪಡೆದನು ಮುಖ್ಯ ಪ್ರಶ್ನೆ ಮೂರು ವಾಸಾಭ್ಯಾಸ ಇಲ್ಲಿ ನೀಡಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಒಂದು ನುಚ್ಚು ನೂರಾಗು ಸ್ವಂತ ವಾಕ್ಯ ನಮ್ಮೂರ ರಸ್ತೆಯ ಅಪಘಾತದಲ್ಲಿ ಕಾರೊಂದು ಸಂಪೂರ್ಣವಾಗಿ ನುಚ್ಚು ನೂರಾಯಿತು ಎರಡು ಆತ್ಮವಿಶ್ವಾಸ ಸ್ವಂತ ವಾಕ್ಯ ನಮ್ಮ ತಂಡ ಕಬಡ್ಡಿ ಆಟದಲ್ಲಿ ಗೆಲ್ಲುವ ಆತ್ಮವಿಶ್ವಾಸವಿದೆ ಮೂರು ಕಣ್ಮಣಿ ಸ್ವಂತ ವಾಕ್ಯ ನನ್ನ ತಂಗಿಯನ್ನು ಪ್ರೀತಿಯಿಂದ ಮನೆಯವರೆಲ್ಲ ಕಣ್ಮಣಿ ಎಂದು ಕರೆಯುತ್ತಾರೆ ನಾಲ್ಕು ಯಶಸ್ಸು ಸ್ವಂತ ವಾಕ್ಯ ಕೇವಲ ಕನಸು ಕಾಣುವುದರಿಂದ ಯಶಸ್ಸು ಸಿಗುವುದಿಲ್ಲ ಪ್ರಯತ್ನ ಪಡಬೇಕು ಎಂದು ನಾನು ನಂಬಿರುವೆ ಐದು ವಾಜನ ಸ್ವಂತ ವಾಕ್ಯ ನರೇಂದ್ರ ಮೋದಿಯವರ ನಾಯಕತ್ವವು ಜನರಲ್ಲಿ ವಿಶ್ವಾಸವನ್ನು ಮೂಡಿಸಿ ಗೌರವಕ್ಕೆ ಭಾಜನವಾಯಿತು ಆರು ಸ್ಫೂರ್ತಿ ಸ್ವಂತ ವಾಕ್ಯ ಸೋತರು ಮತ್ತೆ ಪ್ರಯತ್ನಿಸುವುದೇ ನಿಜವಾದ ಸ್ಫೂರ್ತಿ ಎಂದು ನಾನು ತಿಳಿದಿರುವೆ ಇಲ್ಲಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ ಪದ ವಿರುದ್ಧ ಪದ ಆಸೆ ನಿರಾಸೆ ಕೀರ್ತಿ ಅಪಕೀರ್ತಿ ಖ್ಯಾತಿ ಅಪಖ್ಯಾತಿ ವಿಫಲತೆ ಸಫಲತೆ ಸ್ವಾವಲಂಬನೆ ಪರಾವಲಂಬನೆ ಅದೃಷ್ಟ ದುರದೃಷ್ಟ ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ ಮಾದರಿ ವಿದ್ಯಾಭ್ಯಾಸ ವಿದ್ಯಾ ಪ್ಲಸ್ ಅಭ್ಯಾಸ ಒಂದು ವಿಶ್ವಾದ್ಯಂತ ವಿಶ್ವದ ಪ್ಲಸ್ ಆದ್ಯಂತ ಎರಡು ಕೋಟ್ಯಂತರ ಫೋರ್ಟಿ ಪ್ಲಸ್ ಅಂತರ ಮೂರು ನೂರ ಆಯಿತು ನೂರು ಪ್ಲಸ್ ಆಯ್ತು ನಾಲ್ಕು ಮುಟ್ಟಿರಲಿಲ್ಲ ಮುಟ್ಟಿ ಪ್ಲಸ್ ಇರಲಿಲ್ಲ ಐದು ತಿಂಗಳಿಗೊಮ್ಮೆ ತಿಂಗಳಿಗೆ ಪ್ಲಸ್ ಒಮ್ಮೆ